ಈಗ ಬುರುಡೆಗಳು ಸಿಗ್ತಾ ಇದೆ.
ಏನೂ ಇಲ್ಲ, ಬುರುಡೆ ಪ್ರಕರಣ SIT ಒಂದು ಬುರುಡೆ, ಇದು SIT ಒಂದು ಬುರುಡೆ. ಅವ್ರೇನು ಮಾಡಲ್ಲ, ಸುಮ್ನೆ ಅಲ್ಲಿ ಹೋಗಿ SIT ಹೋಗಿ ನೋಡಿ. ಇಂಥ ಒಂದು ಪ್ರಕರಣದಲ್ಲಿ ತಿನ್ಕೊಂಡು ಉಣ್ಕೊಂಡು ಗಮ್ಮತ್ತಾಗಿದ್ದಾರೆ, ಗಮ್ಮತ್ತಾಗಿದ್ದಾರೆ SIT.
ಈ ಬುರುಡೆ ಮಾಧ್ಯಮಗಳಿಗೆಲ್ಲ ಬಹಳ ಆಕ್ಟಿವ್ ಆಗಿಬಿಟ್ಟಿದೆ. ಬುರುಡೆ ಮಾಧ್ಯಮಗಳೆಲ್ಲ ಬಹಳ ಆಕ್ಟಿವ್ ಆಗಿಬಿಟ್ಟಿದೆ. ನಾಳೆಗೆ ನಿಮಗೂ ನೋಟಿಸ್ ಮಾಡ್ತಾರಪ್ಪ. ಸುಮ್ಮನೆ ನೀವು ಮಾತಾಡ್ತಾ ಇರೋ ಚಾನೆಲ್ಗೂ ನೋಟಿಸ್ ಮಾಡ್ತಾರೆ.
ಅಯ್ಯೋ, ನೋಟಿಸ್ ಆದ್ರೂ ಮಾಡ್ಲಿ, ಅರೆಸ್ಟ್ ಆದ್ರೂ ಮಾಡ್ಲಿ, ಅದಕ್ಕೆ ಹೆದರ್ಕೊಂಡು ಕೂತ್ಕೊಳ್ಳುವಂತವ್ರಲ್ಲ ನಾವ್ಯಾರು.
ಏನ್ ಮಾಡ್ತೀರಾ? ಹಾ ಹ್ಮ್
ನಮ್ಗೆ ಅದೆಲ್ಲ ನೋಡಿ ನೋಡಿ ಅಭ್ಯಾಸ ಆಗಿದೆ. ಇಂಥ ಹಲವಾರು ಅಧಿಕಾರಿಗಳನ್ನು ನೋಡಿದ್ದೇವೆ.
ಹ್ಮ್ ಹ್ಮ್
ಮೋಹಂತಿ ಅವರು ಮಾತ್ರ ಅಲ್ಲ, ಮೋಹಂತಿ ಆಗ್ಲಿ, ಅನುಚೇತ ಆಗ್ಲಿ, ದಯಾಮ ಆಗ್ಲಿ, ಅಥವಾ ಅಲ್ಲಿ ಸೈಮನ್ ಆಗ್ಲಿ, ಯಾವುದೇ IAS IPS ಅಂದ ಕೂಡಲೇ ಯಾರಿಗ್ ಕೋಡಿರಲ್ಲ.
ಹ್ಮ್
ಅವರು ಒಬ್ರು ಜನಸಾಮಾನ್ಯರೇ. ನಾವು ಕಾನೂನಿಗೆ ಗೌರವ ಕೊಡ್ತೇವೆ, ಕಾನೂನಿಗೆ ಹೆದರ್ತೇವೆ, ಕಾನೂನಿಗೆ ಹೆದರ್ತೇವೆ.
ಹ್ಮ್
ಇವರಿಗೆಲ್ಲ ಹೆದರ್ಕೊಂಡು ಬದುಕುವಂತ ಕಾಲಘಟ್ಟದಲ್ಲಿ ನಾವಿಲ್ಲ.
ಹ್ಮ್
ನಾವಿರೋದು ಭಾರತ ದೇಶದ ಕರ್ನಾಟಕ ರಾಜ್ಯದ ಸಂವಿಧಾನದ ಅಡಿಯಲ್ಲಿ ಇದ್ದೇವೆ.
ಹಾ ಹಾ
ಇವರ ಕೈ ಕೆಳಗೆ ಕಾಲ್ ಕೆಳಗೆ ನಾವು ಬದುಕ್ತಾ ಇಲ್ಲ.
ಹಾ ಆಗ್ಲಿ.
ಅದಕ್ಕಾಗಿ ಯಾವ ಅಧಿಕಾರಿಗೂ ಹೆದರ್ಕೊಳ್ಳುವಂತ ಪ್ರಮೇಯವೇ ನಮ್ಮ ಹೋರಾಟಗಾರರಲ್ಲಿಲ್ಲ. ಎಲ್ಲದಕ್ಕೂ ರೆಡಿಯಾಗಿ ಹೋರಾಟಕ್ಕೆ ಬಂದಿದ್ದೇವೆ, ಮುಂದೆ ಹೋರಾಟ ಮಾಡ್ತೇವೆ. ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನೋಡ್ಕೊಳ್ತೇವೆ ನಾವು. ಕಾನೂನಿನ ಅಡಿಯಲ್ಲೇ ಉತ್ತರ ಕೊಡ್ತೇವೆ ಅದಕ್ಕೆಲ್ಲದಕ್ಕೂ. ಅವ್ರ ಹತ್ರ ನ್ಯಾಯ ಕೇಳಲಿ, ನ್ಯಾಯ ಸಿಗುತ್ತಾ? ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ಅದು ಒಂದಂತೂ ಸತ್ಯ, ನೆನ್ಪಿಟ್ಕೊಳ್ಳಿ SIT ಅಧಿಕಾರಿಗಳೇ, ನೀವು ಜನರಿಂದ ತಪ್ಸ್ಕೊಳ್ಬಹುದು, ಕಾನೂನಿನಿಂದ ತಪ್ಸ್ಕೊಳ್ಬಹುದು, ಆದ್ರೆ ಮೇಲಿದ್ದಾನಲ್ಲ ಅಣ್ಣಪ್ಪ ಮಂಜುನಾಥನಿಂದ ತಪ್ಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಖಂಡಿತವಾಗಿ ಅದಕ್ಕೊಂದಿಲ್ಲ ಒಂದು ದಿನ ನೀವು ಪ್ರಾಯಶ್ಚಿತ್ತ ಪಡ್ಕೊಳ್ತೀರಿ, ಅದಕ್ಕೆ ಸರಿಯಾದ ಬೆಲೆ ತೆರ್ಕೊಂಡೇ ತರ್ಕೊಳ್ತೀರಿ. ಇದು ಮಾತ್ರ ಸತ್ಯ. ಸೌಜನ್ಯ ಶಕ್ತಿ ಅಂತೂ ನಿಮ್ಮನ್ನು ಖಂಡಿತ ಬಿಡುವುದಿಲ್ಲ. ಇದು 100ಕ್ಕೂ 100 ಸತ್ಯ ನಿಮ್ಗೆ.
ಇನ್ನೊಂದು, ಈ ಬಲಾತ್ಕಾರಿಗಳಿಗೆ ಸಪೋರ್ಟ್ ಮಾಡುವಂತ ಗುಂಪು.
ಅದು ಇದ್ದಿದ್ದೆ, ಅದು 13 ವರ್ಷದ ಹಿಂದಿನಿಂದಲೂ ಹೋರಾಟ ಆಗುವಾಗ ನಡೀತಾ ಇತ್ತು. ಬಹುಶಃ ಒಂದು 50 ವರ್ಷ ಹಿಂದಿನಿಂದಲೂ ಅತ್ಯಾಚಾರಿಗಳ ಒಂದು ಗುಂಪೇ ಇದೆ ಅಲ್ಲಿ.
ಈ SIT ಈಗ ಯಾವ ಗುಂಪಿಗೆ ಸಪೋರ್ಟ್ ಮಾಡ್ತಾ ಇದೆ ಅನ್ಸ್ತಾ ಇದೆ? ಈ SIT ಈಗ ಯಾವ ಗುಂಪಿಗೆ ಸಪೋರ್ಟ್ ಮಾಡ್ತಾ ಇದೆ ಅಂತ ಅನ್ಸ್ತಾ ಇದೆ?
ಧರ್ಮಸ್ಥಳ, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದಲ್ಲಿ ಅತ್ಯಾಚಾರಿಗಳ ದೊಡ್ಡ ಗುಂಪೇ ಒಂದಿರುವ ಸಾಧ್ಯತೆ ಇದೆ. ಅತ್ಯಾಚಾರಿಗಳು, ಕೊಲೆಗಡುಕರು ಮತ್ತೆ ದರೋಡೆಕೋರರ ಒಂದು ಗುಂಪೇ ಇರ್ಲಿಕ್ಕೆ ಸಾಧ್ಯತೆ ಇದೆ. ಅದು ಯಾರಂತ ಕಂಡುಹಿಡೀರಿ ಅಂತ SIT ರಚನೆ ಆಗಿದ್ದು. ಆದ್ರೆ SIT ಅವರು ಧರ್ಮಸ್ಥಳದ ವಿಷಯ ಬಂದಾಗ ಬಹುಶಃ ಪ್ರಸಾದ ತಕೊಂಡು ಸುಮ್ಮನಿದ್ದಾರೇನೋ ಅಂತ ಇದೆ.
ಅಲ್ಲ, ದೇವಸ್ಥಾನಕ್ಕೆ ಹೋದ್ರೆ ಎಲ್ರಿಗೂ ಪ್ರಸಾದ ಕೊಡ್ತಾರೆ, ಅದು ವಿಷಯ ಬಿಡಿ, ಪ್ರಸಾದ ಕೊಡ್ಲೇಬೇಕು.
ಅಲ್ಲ, ಅಲ್ಲಿ ಸ್ಪೆಷಲ್ ಪ್ರಸಾದ ಸಿಕ್ಕಿದೆ ಅನ್ಸ್ತಾ ಇದೆ.
ಹಾ
ಯಾಕೆಂದ್ರೆ SIT ಅವರಿಗೆ ಸ್ಪೆಷಲ್ ಪ್ರಸಾದ ಸಿಕ್ಕಿರ್ಬೇಕು.
ಹ್ಮ್
ಹಾಗಾಗಿ ಧರ್ಮಸ್ಥಳದಲ್ಲಿ ಯಾವುದೇ ಪ್ರಕರಣವನ್ನು ಅವರು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡ್ತಾ ಇಲ್ಲ. ಅವ್ರು ಹೋಗಿರೋದೇ ಪ್ರಸಾದ ತಗೊಳ್ಳಿಕ್ಕೆ ಅನ್ಸ್ತಾ ಇದೆ.
ನೀವು ನೇರ ನೇರ ಆಪಾದನೆ ಮಾಡಿದಾಗೆ ಕಂಡು ಬರ್ತಾ ಇದೆ.
ನೇರ ನೇರ ನಾವು ಹೇಳ್ತಾ ಇರೋದು ಅಲ್ಲಿ ಆಗ್ತಿರೋ ಅನ್ಯಾಯಗಳ ಬಗ್ಗೆ ನೀವು ತನಿಖೆ ಮಾಡಿ ಅಂತ.
ಹ್ಮ್
ಇಷ್ಟೊಂದು ಆಗ್ತಾ ಇರೋದು ನೋಡಿದ್ರೆ ಗೊತ್ತಾಗುದಿಲ್ವಾ?
ಹ್ಮ್
ಯಾಕೆ ಮಾತಾಡಬಾರ್ದು?
ಹ್ಮ್
ಯಾರು ಪ್ರಶ್ನಾತೀತರಲ್ಲ.
ಹಾ ಯಾಕೆ ಅವರಿಗೆ ನೋಟಿಸ್, ಇನ್ನೊಂದು ಗುಂಪಿಗೆ ಯಾಕೆ ನೋಟಿಸ್ ಮಾಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ ನಿಮ್ಗೆ?
ತಪ್ಪು ಮಾಡಿದಾಗ ಯಾರನ್ನು ಬಿಡ್ಬೇಡಿ ನೀವು. ಕೊಡೋದಿಲ್ಲ ಇವರು, ಕೊಡೋದಿಲ್ಲ.
ಹ್ಮ್
ಆ ತಾಕತ್ ಇವ್ರಿಗಿಲ್ಲ, ಆ ತಾಕತ್ತಿಲ್ಲ.
ಹ್ಮ್
ಯಾಕಂದ್ರೆ ಇವ್ರಿಗೆ ಬೇರೆಯವ್ರಿಗೆ ನೋಟಿಸ್ ಕೊಟ್ರೆ ಅಲ್ಲಿ ಮೇಲಿಂದ ಸ್ಟಾರ್ಟ್ ಆಗುತ್ತೆ ರಾಜಕಾರಣಿಗಳಿಂದ ಇವರಿಗೆ ಹೆದರಿಕೆ. ಆ ಕಾರಣಕ್ಕೇನೆ ಮಾಡ್ತಾ ಇಲ್ಲ. ಎಲ್ಲ ಸರ್ಕಾರಗಳು ಇದೆ, ಯಾವುದು ಇಲ್ಲ. ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಅವ್ರ ಜೊತೆಗಿದೆ, ಕೆಲವೊಂದು ಮಾಧ್ಯಮಗಳಿದೆ, ರಾಜಕಾರಣಿಗಳು ಅವ್ರ ಜೊತೆಗಿದ್ದಾರೆ. ಎಲ್ಲ ಸೇರಿ ಧರ್ಮಸ್ಥಳದಲ್ಲಿ ಆಗ್ತಿರುವಂತ ಎಲ್ಲ ನರ ಹಂತಕರಿಗೆ ಕ್ಲೀನ್ ಚಿಟ್ ಕೊಡ್ಲಿಕ್ಕೆ ಬಂದಿದ್ದಾರೆ, SIT ರಚನೆ ಮಾಡಿದ್ದಾರೆ ಅನ್ಸ್ತಾ ಇದೆ ನಮ್ಗೆ.
ಏನೋ ಈಗ FSL ವರದಿ ಬಂದಿದೆ ಅಂತೆ, ಏನಾದರೂ ನಿಮ್ಗೆ ಅದ್ರ ಬಗ್ಗೆ ಗೊತ್ತುಂಟಾ? FSL ವರದಿ
ಯಾವ ವರದಿ ಏನು ನಾನ್ ಕೇಳ್ತೇನೆ, FSL ವರದಿ ಇಂಥ ಒಂದು ಪ್ರಕರಣಕ್ಕೆ ತಗೊಳ್ಳಿಕ್ಕೆ 3 ತಿಂಗಳು ಬೇಕಾ ನಿಮ್ಗೆ? 3 ತಿಂಗಳು ಬೇಕಾ ನಿಮ್ಗೆ? 3-4 ತಿಂಗಳು FSL ವರದಿ ತಗೊಳ್ಳಿಕ್ ಬೇಕಾ? ಎಷ್ಟೋ ಸಣ್ಣ ಸಣ್ಣ ಕೇಸಲ್ಲಿ ಸರ್ಕಾರದ ಅಧಿಕಾರಿ, ಸರ್ಕಾರದ ಯಾರು ಮಿನಿಸ್ಟರ್ ಎಲ್ಲ ಲೆಟರ್ ಮಾಡಿ FSL report ತರಿಸಿದಂತ ಅದೆಷ್ಟೋ ಉದಾಹರಣೆಗಳನ್ನು ನಾವು ನೋಡಿದ್ದೇವೆ. ಯಾಕೆ ಇಂಥ ಒಂದು ಪ್ರಕರಣದಲ್ಲಿ ಯಾಕೆ ನಿಮ್ಗೆ ಮಾಡ್ಲಿಕ್ಕೆ ಆಗುದಿಲ್ಲ? ಯಾಕೆ ಮಾಡ್ಲಿಲ್ಲ ನೀವು?
ಇಲ್ಲಿ
ಅಲ್ಲಿ ಬಂಗ್ಲೆಗುಡ್ಡೆಯಲ್ಲಿ ಅಷ್ಟೊಂದು ಬುರುಡೆಗಳು ಬೀಳ್ತಾ ಇದೆಯಲ್ಲ, ಸಿಕ್ಕಿದೆಯಲ್ಲ, ಏನ್ ಮೊನ್ನೆ ಮಳೆಯಲ್ಲಿ ಬಂದು ಬಿದ್ದಿರೋ ಬುರುಡೆಗಳವೆಲ್ಲ?
ಇಲ್ಲಿ
ಹಾಗಾದ್ರೆ ಅವ್ರು ಹೇಳಿರುವಂತ ಚಿನ್ನ ಹೇಳಿರುವಂತ ಬಂಗ್ಲೆಗುಡ್ಡೆ ಮತ್ತೆ ಬಾಹುಬಲಿ ಬೆಟ್ಟದಲ್ಲಿ ಅಗಿರಿಯಲ್ಲ, ಯಾಕೆ ಇಷ್ಟೊಂದು ಖರ್ಚು ಮಾಡುವವರಿಗೆ ಅಲ್ಲೊಂದು ಅದೊಂದು ಸ್ವಲ್ಪ ಖರ್ಚು ಮಾಡಿದ್ರೆ ನಿಮ್ಗೇನು ಲಾಸ್ ಆಗ್ತಿತ್ತಾ? ಸತ್ಯ ಏನೊಂದು ಹೊರಬರ್ತಾ ಇತ್ತಲ್ಲ, ಯಾಕೆ ಮಾಡ್ತಾ ಇಲ್ಲ ನೀವು?
ಇಲ್ಲಿ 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 ಹೋರಾಟಗಾರರನ್ನ ಖಲನಾಯಕರಾಗಿ ತೋರಿಸುವಂತ ಪ್ರಕ್ರಿಯೆ ನಡೆದಾಗಿದೆ. ಸೌಜನ್ಯ ಮಾವನನ್ನ ವಿಲನ್ ಆಗಿ ತೋರಿಸುವಂತ ಪ್ರಕ್ರಿಯೆ ನಡೆದಾಗಿದೆ. ಇದಕ್ಕೆ ಇಂಡೈರೆಕ್ಟ್ ಆಗಿ ಎಲ್ಲೋ ಸರ್ಕಾರವೋ ಅಥವಾ ಈ ಅಧಿಕಾರಿಗಳು ಸಪೋರ್ಟ್ ಮಾಡಿದಾಗೆ ಕಾಣಿಸ್ತಾ ಇದೆ, ಹೇಗೆ ನಿಮ್ಗೆ?
ಸರ್ಕಾರದ ಯೋಚನೆ ಏನಿದೆ ಅದಕ್ಕೆ ಸರಿಯಾಗಿ SIT ಕೆಲಸ ಮಾಡ್ತಾ ಇದೆ ಅಷ್ಟೇ, ಮತ್ತೇನು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ ನಾನು. ಸರ್ಕಾರದ ಏನು ಕೆಲವೊಂದು ಮಂತ್ರಿಗಳು ಏನು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಸರ್ಕಾರದ ಅಧಿಕಾರಿಗಳು ಏನು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಅವರ ಅಣತೆಯಂತೆ ಇವ್ರು ಕೆಲಸ ಮಾಡ್ತಿದ್ದಾರೆ ಅಷ್ಟೇ, ಮತ್ತೇನಿಲ್ಲ.
ಮತ್ತೆ ಯಾಕೆ ಬೇಕಪ್ಪ ಈ ಹೋರಾಟ? ಇದೇ ಹಣತೆ, ಇದೇ ಸರ್ಕಾರ, ಇದೇ ಗೌರ್ಮೆಂಟ್ ಮಾಡೋದು. ಈ ಹೋರಾಟದಿಂದ ಏನು ಪ್ರಯೋಜನ ಇದೆ?
ಹೋರಾಟ ನೋಡುವ, ಇವತ್ತಲ್ಲ ನಾಳೆ ನಮ್ಗೆ ದೇವರ ಮೇಲೆ ನಂಬಿಕೆ ಇದೆ, ದೇವರ ಮೇಲೆ ಭರವಸೆ ಇಟ್ಕೊಂಡು ನ್ಯಾಯಾಲಯದ ಮೇಲೆ ನಂಬಿಕೆ ಇಟ್ಕೊಂಡು ಹೋರಾಟ ಮಾಡ್ತೇವೆ. ಒಂದಲ್ಲ ಎಲ್ರೂ ಕೆಟ್ಟವ್ರು ಇರಲ್ಲ, ಯಾರಾದ್ರೂ ಒಳ್ಳೆ ಅಧಿಕಾರಿಗಳು ಬರ್ಬೋದು, ಯಾವ್ದಾದ್ರೂ ಒಳ್ಳೆ ನ್ಯಾಯಾಧೀಶರು ಬಂದು ಇದಕ್ಕೊಂದು ಒಳ್ಳೆ ತೀರ್ಮಾನವನ್ನು ಕೊಡ್ಬೋದು ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಯಾಕೆಂದ್ರೆ ನೀ ಹಿಂದೆ ನೋಡ್ಬೋದು, ರಾಮ ಮಂದಿರ ನಿರ್ಮಾಣ ಆಗ್ಲಿಕ್ಕೂ ಕೂಡ 500 ವರ್ಷಗಳು ಬೇಕಾಯ್ತು, 500 ವರ್ಷಗಳು ಬೇಕಾಯ್ತು. ಎಂತೆಂತ ಅಧಿಕಾರಿಗಳು ಬಂದೋದ್ರು, ಎಂತೆಂತ ಜಡ್ಜ್ ಬಂದೋದ್ರು ಕೂಡ ಅದನ್ನ ನ್ಯಾಯಯುತವಾಗಿ ಬಗೆಹರಿಸ್ಲಿಕ್ಕೆ ಆಗಿಲ್ಲ. ಹಾಗೆ ಈ ಒಂದು ವ್ಯವಸ್ಥೆಯಲ್ಲಿ ಕೂಡ ಸ್ವಲ್ಪ ಸಮಯ ಹೋಗ್ಬೋದು. ನಮ್ಗೆ ನಂಬಿಕೆ ಇದೆ, ಖಂಡಿತವಾಗಿ ಸೌಜನ್ಯಳಿಗೆ ಮತ್ತೆ ಅಲ್ಲಿ ಸತ್ತಂತ ಎಲ್ಲ ಆತ್ಮಗಳಿಗೂ ನ್ಯಾಯ ಸಿಗ್ತದೆ.
ನಾಗರಿಕ ಸೇವಾ ಟ್ರಸ್ಟ್ನ ಸೋಮನಾಥ್ ನಾಯಕ್, ರಂಜನ್ ರಾವ್ ಇವರೆಲ್ಲ ಒಂದು ದಾಖಲೆಯನ್ನೇ ಮಾಡಿದ್ದಾರೆ. ಏನು ಕರ್ಮಕಾಂಡ ಅಂತ ದಾಖಲೆಯನ್ನೇ ಮಾಡಿದ್ದಾರೆ. ಆ ದಾಖಲೆ ಆದ್ರೂ ದಾಖಲೆಗೆ ಸಂಬಂಧಪಟ್ಟ ಇದಕ್ಕೂ ಏನಾದರೂ ಕ್ರಮ ಆಗ್ತಾ ಇದೆಯಾ? ಹಾಗೆ SIT ಏನಾದರೂ ಕ್ರಮ ಮಾಡ್ತಾ ಇದೆಯಾ ಹೇಗೆ?
ಯಾವುದನ್ನು ಮಾಡಲ್ಲ SIT. ನೋಡಿ, ಸರ್ಕಾರ ಸ್ಪಷ್ಟವಾಗಿ, ಸರ್ಕಾರಕ್ಕೆ ಜನಸಾಮಾನ್ಯರ ಮೇಲೆ ಕಾಳಜಿ ಇದ್ದಿದ್ರೆ, ಒಂದು ನ್ಯಾಯಯುತವಾದ ತನಿಖೆ ಮಾಡ್ಬೇಕಂತಿದ್ದಿದ್ರೆ, ಧರ್ಮಸ್ಥಳ ಗ್ರಾಮದಲ್ಲಿ ಅಥವಾ ಧರ್ಮಸ್ಥಳ ಆ ಕ್ಷೇತ್ರದಲ್ಲಿ ಆದಂತ ಕೆಲವೊಂದು ದಾಖಲಾತಿ ತಿದ್ದುಪಡಿ ಇರ್ಬೋದು, ಕೆಲವೊಂದು ಅನ್ಯಾಯಗಳಿರ್ಬೋದು, ಎಲ್ಲವನ್ನು ತನಿಖೆ ಮಾಡ್ಲಿಕ್ಕೆ ಹಾಕ್ಬೇಕಿತ್ತು ಇವರು. ಯಾಕೆ ಖಾಲಿ ಅಲ್ಲಿ ನಡೆದಂತ ಏನು ಚಿನ್ನಯ್ಯ ಹೇಳಿದಂತ ಪ್ರಕ್ರಿಯೆಗಳಿಗೆ ಮಾತ್ರ SIT ರಚನೆ ಮಾಡಿ ಬೇರೆ ಯಾವುದನ್ನು ತಗೊಳ್ಬೇಡಿ ಅಂದ್ರೆ, ಹಾಗಾದ್ರೆ ಸೌಜನ್ಯ ಸತ್ತಿದ್ದಲ್ವಾ? ಸೌಜನ್ಯ ಅನ್ನೋ ಹುಡುಗಿ ಸತ್ತಿದ್ದಲ್ವಾ? ಅವಳಿ ನ್ಯಾಯ ಕೊಡಿಸುವಂತ ಇರಾದೆ ನಿಮ್ಗಿಲ್ವಾ? ನಿಮ್ಗಿಲ್ವಾ? ಮಾಡ್ಲಿಕ್ಕೆ ಆಗುದಿಲ್ವಾ ನಿಮ್ಗೆ?
ಅಲ್ಲ, ಈಗ ಈಗ ಹಾಗಾದ್ರೆ ಈ ಬುರುಡೆ ಪ್ರಕರಣದಲ್ಲಿ ಇದಿಲ್ವ, ಶಕ್ತಿ ಇಲ್ಲ ಅಂತ ಹೇಳ್ತೀರಾ ನಿಮ್ದು?
ಯಾಕೆ ಆಗುದಿಲ್ಲ?
ಈಗ ಬುರುಡೆಗಳು ಸಿಗ್ತದೆ.
ಏನೂ ಇಲ್ಲ. ಬುರುಡೆ ಪ್ರಕರಣ SIT ಒಂದು ಬುರುಡೆ, ಇದು SIT ಒಂದು ಬುರುಡೆ.
ಹಾ ಹಾ ಈ
ಅವ್ರು ಏನು ಮಾಡಲ್ಲ. ಸುಮ್ನೆ ಅಲ್ಲಿ ಹೋಗಿ SIT ಹೋಗಿ ನೋಡಿ, ಇಂಥ ಒಂದು ಪ್ರಕರಣದಲ್ಲಿ ತಿನ್ಕೊಂಡು ಉಣ್ಕೊಂಡು ಗಮ್ಮತ್ತಾಗಿದ್ದಾರೆ, ಗಮ್ಮತ್ತಾಗಿದ್ದಾರೆ SIT.
ಈ ಬುರುಡೆ ಮಾಧ್ಯಮಗಳಿಗೆಲ್ಲ ಬಹಳ Active ಆಗ್ಬಿಟ್ಟಿದೆ. ಬುರುಡೆ ಮಾಧ್ಯಮಗಳೆಲ್ಲ ಬಹಳ ಆಕ್ಟಿವ್ ಆಗ್ಬಿಟ್ಟಿದೆ.
ಮಾಧ್ಯಮಗಳು ಕೆಲವು ಅದೇನ್ ಬೇಕಲ್ಲ, ಭಿಕ್ಷೆ ಹಾಕಿದಾಗೂ ಅದು ಒದರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕಮ್ಮಿ ಆದಾಗೂ ಭಿಕ್ಷೆ ಬಂದು ಬೀಳ್ತಾ ಇರ್ತದೆ ಕೆಲವು ಮಾಧ್ಯಮಗಳಿಗೆ, ಒದರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತವೆ ಅಷ್ಟೇ. ಅವ್ರ ಹಣೆ ಬರನೇ ಅಷ್ಟೇ, ಏನ್ ಮಾಡ್ಲಿಕ್ಕೆ ಆಗಲ್ಲ.
ನೀವು ನೀವು
ನ್ಯಾಯಯುತವಾಗಿ ಮಾತಾಡ್ಲಿಕ್ಕೆ ಅವ್ರಿಗೆ ತಾಕತ್ತಿಲ್ಲ, ಯಾವ್ದೋ ಏನೋ ಹಿಡ್ಕೊಂಡು ಮಾತಾಡ್ತವೆ ಅಷ್ಟೇ, ಏನ್ ಮಾಡ್ಲಿಕ್ಕೆ ಆಗಲ್ಲ ಅದು.
ನೀವು ನೀವು SIT ಯಾವಾಗ ಹಾದಿ ತಪ್ಪಿದೆ ಅಂತ ಅನಿಸ್ತಾ ಇದೆ ನಿಮ್ಗೆ? ಯಾವಾಗಿಂದ ಹಾದಿ ತಪ್ಪಿದೆ ಅಂತ?
SIT ರಚನೆಯಾಗಿ ಒಂದು 15 ದಿನದಲ್ಲೇ ಯಾವಾಗ ಚಿನ್ನಯ್ಯನಿಗೆ ಅಲ್ಲಿಯ ಅಧಿಕಾರಿಗಳು ಹೆದರ್ಸಿ ಬೇರೆ ರೀತಿಯ ಸ್ಟೇಟ್ಮೆಂಟ್ ಅನ್ನು ತಗೊಳ್ಳುವಂತ ಪ್ರಯತ್ನಗಳನ್ನು ಮಾಡಿದಾರೋ ಆ ಸಮಯದಲ್ಲೇ ಹೋಗಿದೆ. ಮತ್ತೆ ನಾವು ಎಣಿಸಿದ್ದೇವೆ SIT ಅನ್ನೋದು ಬಹುಶಃ ಈ ಧರ್ಮಸ್ಥಳ ಕೇಸಲ್ಲಿ ನ್ಯಾಯ ಸಿಗ್ಲಿಕ್ಕೆ ಮಾಡಿರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಆದ್ರೆ SIT ಅನ್ನೋದು ರಚನೆ ಮಾಡಿರುವುದೇ ಅಲ್ಲಿ ಆಗಿರುವಂತ ಎಲ್ಲ ಪ್ರಕರಣಗಳಿಗೆ ಕ್ಲೀನ್ ಚಿಟ್ ಕೊಡ್ಲಿಕ್ಕೆ ಅಷ್ಟೇನೆ.
ಈಗ ಈಗ
ಜನಸಾಮಾನ್ಯರಿಂದ ಹೋರಾಟನೇ ಮಾಡಬಾರ್ದು, ಆ ರೀತಿಯಾಗಿ ಕ್ಲೀನ್ ಚಿಟ್ ಕೊಡ್ಲಿಕ್ಕೆ SIT ರಚನೆ ಆಗಿದೆ ಅನ್ಸ್ತಾ ಇದೆ ಈಗ.
ಈಗ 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 ಈ ಪ್ರಶ್ನೆಯನ್ನು ಕೇಳಲೇಬೇಕು. ಎಲ್ಲ ಮಾಧ್ಯಮಗಳು ಹೇಳ್ತಾ ಇವೆ ನಿಮ್ಮ ಈ ಹೋರಾಟಗಾರರಿಗೆ CBI ಆಗೋದಿಲ್ಲ, ಇದು CID ಆಗೋದಿಲ್ಲ, ಲೋಕಲ್ ಪೊಲೀಸ್ ಆಗೋದಿಲ್ಲ, ಈಗ SITಯು ಆಗ್ತಾ ಇಲ್ಲ ಅಂತ ಮಾಧ್ಯಮಗಳ ಆಂಕರ್ಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ ನಿಮ್ಮನ್ನ, ಬೇರೆ ಮಾಧ್ಯಮಗಳ ಆಂಕರ್ಗಳು.
ಯಾವುದೇ ಆಂಕರು ನಾಚಿಕೆ ಆಗುದಿಲ್ಲ ಆ ಆಂಕರ್ಗಳಿಗೆ.
ಹ್ಮ್
ನಿಮ್ಗೆ ತಾಕತ್ತಿದ್ರೆ ಒಂದು ದಿನ ಸೌಜನ್ಯಳಿಗೆ ಆಗಿರುವಂತ ಅನ್ಯಾಯದ ಬಗ್ಗೆ ಒಂದೇ ಒಂದು ದಿನ ನಿಮ್ಮ ಚಾನೆಲ್ ನಲ್ಲಿ ಬಿತ್ತರಣೆ ಮಾಡಿ, ಇದನ್ನ ಏನ್ ಅನ್ಯಾಯ ಆಗಿದೆ ಅನ್ನೋದ್ರ ಬಗ್ಗೆ ನೀವು ನೋಡಿ ಹಾಕಿ ಅಲ್ಲ ಚಾನೆಲ್ ಅಲ್ಲಿ.
ಹ್ಮ್ ಹ್ಮ್
ಯಾಕೆ ನೀವು ಹಾಕ್ತಾ ಇಲ್ಲ?
ಅಲ್ಲ,
ಯಾಕೆ ನೀವು ಅಲ್ಲಿ ಅನ್ಯಾಯ ಆಗಿರುವುದನ್ನು ಬರಿತಾ ಇಲ್ಲ? ಯಾಕೆ ನೀವು ನಿಮ್ಗೆ ಬೇಕಾದಾಗೆ ಮಾತಾಡ್ತಾ ಇದ್ದೀರಿ?
ಹ್ಮ್
ನಿಮ್ಗೆ ನಾಚಿಕೆ ಆಗುದಿಲ್ವಾ ಕೆಲವೊಂದು ಚಾನೆಲ್ನ ಆಂಕರ್ಗಳಿಗೆ? ನೋಡಿ ಅಲ್ಲಿ ಬನ್ನಿ, ಹಿಂದ್ಗಡೆ ನೀವು ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕು ಮಾತಾಡುವುದೆಲ್ಲ ಅದ್ರ ವಿರುದ್ಧವಾಗಿಯೇ ಮಾತಾಡ್ತಿದ್ದೀರಿ.
ರಾಜ್ ರಾಜ್
ನಿಮ್ಗೆ ಅಲ್ಲಿ ಸತ್ತಂತ ಅದೆಷ್ಟೋ UDR ಗಳಿವೆ, ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಿಮ್ಗೆ ತಾಕತ್ತಿಲ್ವಾ? ಧರ್ಮಸ್ಥಳ ಕ್ಷೇತ್ರದಲ್ಲಿ ಧರ್ಮಾಧಿಕಾರಿಯವರು ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನ the institution Dharmasthala ಅಂತ ಹಾಕಿದ್ದಾರೆ, ಅದನ್ನ ಕೇಳಲಿಕ್ಕೆ ನಿಮ್ಗೆ ತಾಕತ್ತಿಲ್ವಾ? ಧರ್ಮಸ್ಥಳ ಅನ್ನೋದು ಹಿಂದೂಗಳ ಕ್ಷೇತ್ರವೇ ಅಲ್ಲ, ಅದು ನಮ್ಮ ಕುಟುಂಬದ ಆಸ್ತಿ, ಕುಟುಂಬಕ್ಕೆ ಸಂಬಂಧಪಟ್ಟಿದ್ದ ಅಂತ ಹೇಳಿದ್ರಲ್ಲ, ಅದನ್ನ ಕೇಳಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ವಾ?
ಈಗ
ಸರ್ಕಾರಿ ಆಸ್ತಿಯನ್ನ ದೇವಸ್ಥಾನದ ಹೆಸರಿರುವಂತ ಜಾಗದಲ್ಲಿ ಅವ್ರ ಹೆಸರಲ್ಲಿ ಮಾಡ್ಕೊಂಡ್ರಲ್ಲ, ಧರ್ಮಾಧಿಕಾರಿ ಹೆಸರಲ್ಲಿ, ಅದನ್ನ ಕೇಳಲಿಕ್ಕೆ ನಿಮ್ಮ ಹತ್ರ ತಾಕತ್ತಿಲ್ವಾ?
ನೀವೆಲ್ಲರೂ ಧರ್ಮಾಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ತಾ ಹೋದ್ರೆ ಹೇಗಪ್ಪ?
ಸ್ವಾಮಿ, ನಾವ್ ಯಾರು ಧರ್ಮಾಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ. ಅಲ್ಲಿ ನಡೆದಂತ ಅನಾಹುತಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಹೇಳಿದ್ದೇವೆ. ಹಾಗಾದ್ರೆ ಅಲ್ಲಿ ಏನು ನಾಗರಿಕ ಸೇವಾ ಸಮಿತಿಯವರು ನೀಡಿರುವಂತ 100 ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿ ಅಲ್ಲ ಧರ್ಮಸ್ಥಳದ ಧರ್ಮಾಧಿಕಾರಿಯವರು, ಉತ್ತರ ಕೊಡಿ. ತಪ್ಪಾಗಿಲ್ಲ, ತಪ್ಪು ಮಾಡಿಲ್ಲ, ಯಾಕೆ ಸ್ಟೇ ತಕೊಂಡ್ ಬಂದ್ರಿ? ನಾವಿಲ್ಲಿ ಸ್ಟೇ ತಕೊಂಡ್ ಬಂದ್ರೆ ಹೇಳ್ತೀರಿ ನೀವು ಸ್ಟೇ ತಕೊಂಡ್ ಬಂದ್ರು, ಸ್ಟೇ ತಕೊಂಡ್ ಬಂದ್ರು ಅಂತ. ಇನ್ನು 300ಕ್ಕೂ ಹೆಚ್ಚು ಪ್ರಕರಣಗಳು ಧರ್ಮಸ್ಥಳದ ಧರ್ಮಾಧಿಕಾರಿಯವರ ಅವರ ಕುಟುಂಬದ ಮೇಲೆ ಅವರು ಹಾಕಿರುವಂತದ್ದು, ಅವರ ಮೇಲಿರುವಂತದ್ದು ಒಟ್ಟು ಸೇರಿ 300ಕ್ಕೂ ಹೆಚ್ಚು ಪ್ರಕರಣಗಳು ಅವ್ರ ಮೇಲೆ ದಾಖಲಾಗಿದೆ. ಹಾಗಾದ್ರೆ ಅದನ್ನು ಪ್ರಶ್ನೆ ಮಾಡ್ಲಿಕ್ಕೆ ನಿಮ್ಮ ಹತ್ರ ಆಗುದಿಲ್ವಾ? ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮೇಲೆ 24 ಕೇಸು 24 ಕೇಸು ಅಂತೇಳಿ ಒದರ್ತಿರಲ್ಲ ನಿಮ್ಗೆ. ಅವರ ಸಂಬಂಧಿಕರ ಫ್ಯಾಮಿಲಿ ಮೇಲೆ ಅವ್ರು ಹಾಕಿರುವ ಕೇಸುಗಳು ಮತ್ತು ಅವ್ರ ಮೇಲೆ ಹಾಕಿರುವ ಕೇಸುಗಳು ಸೇರಿ OS ಬೇರೆ ಬೇರೆ ಕೇಸುಗಳು ಸೇರಿ 300ಕ್ಕೂ ಹೆಚ್ಚು ಪ್ರಕರಣಗಳಿವೆ. ಯಾಕೆ ಕೇಳ್ತಾ ಇಲ್ಲ ನೀವು? ನಾವು ಇದನ್ನು ಪ್ರಶ್ನೆ ಮಾಡ್ತಿದ್ದೀವಿ, ಅವರನ್ನು ವಿರೋಧಿಗಳಂತ ಕೇಳ್ತಾ ಇಲ್ಲ, ಪ್ರಶ್ನೆ ಮಾಡ್ತಾ ಇದ್ದೀವಿ ಅಷ್ಟೇ. ಅದನ್ನ ಕೇಳ್ಬೋದಲ್ಲ ಈ ಮೀಡಿಯಾಗಳು, ಯಾಕೆ ಮಾತಾಡ್ತಾ ಇಲ್ಲ? ಒಟ್ಟಾರೆ ಏನ್ ಕೇಳಿದ್ರೆ ಧರ್ಮಸ್ಥಳದಲ್ಲಿ ಏನೂ ಆಗಿಲ್ಲ, ಹೋರಾಟಗಾರರೇ ತಪ್ಪು ಮಾಡ್ತಾ ಇರೋದನ್ನೋ ರೀತಿಯಲ್ಲಿ ನೀವು ಬಿಂಬಿಸ್ತಾ ಇದ್ದೀರಿ. ಇದು ನಮ್ಮ ಹೋರಾಟ, ಇದು ನಮ್ಮ ಅನಿಸಿಕೆ, ಅಲ್ಲಿ ಆಗಿರುವಂತ ಅನ್ಯಾಯದ ಬಗ್ಗೆ ನಮ್ಮ ಹೋರಾಟ ಇದು.
ಇದೊಂದು ಲಾಸ್ಟ್ ಇದು ಕ್ಲಾರಿಫಿಕೇಶನ್ ಕೊಟ್ಬಿಡಿ ಇದಕ್ಕೊಂದು. ಈಗ ಏನು ಹೋರಾಟಗಾರರಿದ್ದಾರೆ ಆ ಪ್ರಕರಣದ, ಈಗ ಎಸ್ ಬಾಲಣ್ಣವರು ಅದಕ್ಕೆ ಕೊಟ್ಟಿದ್ದಾರೆ ಇದು ಸ್ಪಷ್ಟೀಕರಣ. ಆದ್ರೂ ಈ ಜನರಿಗೆ ಅದನ್ನ ಒಂದು ತುಂಬಿಸಲಾಗಿದೆ ಈ ಮಾಧ್ಯಮಗಳು. ಇವರು ಈ ಏನು ಚೆನ್ನಯ್ಯ ಕೊಟ್ಟಂತ ಪ್ರಕರಣವನ್ನೇ ಮುಗಿಸಿಬಿಡಿ, ಮುಚ್ಚಿಬಿಡಿ ಅಂತ ಹೇಳಿ ನ್ಯಾಯಾಲಯಕ್ಕೆ ಹೋಗಿದ್ದಾರೆ ಅಂತ ಪ್ರಚಾರ ಕೊಡ್ತಾ ಇದ್ದಾರೆ.
ನ್ಯಾಯಾಲಯಕ್ಕೆ ನೋಡಿ ಕೊಟ್ಟಿರುವಂತ, ನೀವು ನ್ಯಾಯಾಲಯ SIT ಕೊಟ್ಟಿರುವಂತ ನೋಟಿಸು ಸರಿಯಾದ ರೀತಿಯಲ್ಲಿ ಕೊಟ್ಟಿಲ್ಲ. ಈ ಹಿಂದೆ 11, 9, 8, 10 ಈ ತರ ನೋಟಿಸುಗಳನ್ನು ಕೊಟ್ಟಿದ್ದಾರೆ. ಎಲ್ಲಾ ನೋಟಿಸಿಗೂ ಕೂಡ ತನಿಖೆಗೆ ಹೋಗಿದ್ದಾರೆ ಹೋರಾಟಗಾರರು. ಮಹೇಶ್ ಅಣ್ಣ ಇರ್ಬೋದು, ಗಿರೀಶ್ ಮಠಣ್ಣನರ್ ಇರ್ಬೋದು, ಜಯಂತ್ ಅವರು ಇರ್ಬೋದು, ವಿಠಲ್ ಅಣ್ಣ ಇರ್ಬೋದು, ಎಲ್ಲಾ ತನಿಖೆಗಳಿಗೂ ಸಹಕಾರ ಕೊಟ್ಟಿದ್ದಾರೆ. ಕೊನೆಯದಾಗಿ ನೀವು 53 ಅಂಡರ್ ಅಲ್ಲಿ ಒಂದು ನೋಟಿಸ್ ಅನ್ನು ಕೊಡ್ತೀರಿ, ನೀವು ತನಿಖೆ ಬಾರ್ದಿದ್ರೆ ಅದರಲ್ಲಿ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅನ್ನುವಂತ ಒಕ್ಕರಣೆ ಹಾಕಿ ಅದನ್ನು ವಾಟ್ಸಪ್ ಅಲ್ಲಿ ಕಳಿಸ್ತೀರಿ. ಆ ಪ್ರಕ್ರಿಯೆಗಳಿದೇನಿದೆ ಕಾನೂನಾತ್ಮಕವಾಗಿ ಇಲ್ಲ ಅನ್ನುವ ಕಾರಣ ಇಟ್ಕೊಂಡು ಕೋರ್ಟಿಗೆ ಹೋಗಿದ್ದೇವೆ ಹೊರತು FIR squash ಮಾಡಿ ಅಂತ ನಾವು ಹೇಳಲಿಲ್ಲ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಬ್ರು ಸುಪ್ರೀಂ ಕೋರ್ಟಿನ ವಕೀಲರು ಅಲ್ಲಿ ಆ ಪ್ರಕರಣದ ವಿರುದ್ಧ ವಾದ ಮಾಡುವ ಸಂದರ್ಭದಲ್ಲಿ ಅಲ್ಲಿ 39 ಅಡಿಯಲ್ಲಿ ಮಾಡಿರುವಂತ FIR ಕೂಡ ಸರಿಯಾದ ರೀತಿಯಲ್ಲಿ ಮಾಡ್ಲಿಲ್ಲ ಅನ್ನೋದನ್ನ ಕೋರ್ಟ್ ಗಮನಕ್ಕೆ ತಂದ್ರು. ಕೋರ್ಟ್ ಅದನ್ನ ಕೂಲಂಕುಷವಾಗಿ ಪರಿಗಣಿಸಿ ಆ ನಂತರದಲ್ಲಿ ಕೋರ್ಟ್ ಅದನ್ನ ಸ್ಟೇ ಕೊಟ್ಟಿದೆ. ಅಷ್ಟೇ ಬಿಟ್ರೆ ನಾವ್ಯಾರು ಕೂಡ, ಹೋರಾಟಗಾರರು ಯಾರು ಕೂಡ ಆ ಪ್ರಕರಣವನ್ನು ರದ್ದತಿಗೆ ಯಾರೂ ಹೋಗಿಲ್ಲ. ಅದನ್ನ ಸ್ಪಷ್ಟವಾಗಿ ನೋಡ್ಬೇಕಲ್ಲ.
ಈಗ SIT ಹೆಸರು ಹೇಳಿದ ಕೂಡಲೇ ಹೋರಾಟಗಾರರಿಗೆ ಭಯ ಹುಟ್ಟುತ್ತೆ.
SIT ಅಲ್ಲ, CBI ಬರ್ಲಿ, ಇಲ್ಲ ಕೇಂದ್ರದ NI ಬರ್ಲಿ, ಅಥವಾ ಕೇಂದ್ರದ ಅತ್ಯುನ್ನತವಾದ ಯಾವುದೇ ಸಂಸ್ಥೆ ತನಿಖೆ ಬರ್ಲಿ, ಹೋರಾಟಗಾರರು ಹೆದರುವಂತ ಯಾವುದೇ ಕಾರಣಕ್ಕೆ ಹೆದರುವಂತದ್ದಿಲ್ಲ, ಅಂತ ಅವಕಾಶವೇ ಇಲ್ಲ. ಯಾಕೆಂತ ಹೇಳಿದ್ರೆ ನಾವು ಈ ಹಿಂದೆಯೂ ಕೂಡ ಎಲ್ಲಾ ತನಿಖೆಗಳಿಗೂ ಸಹಕಾರ ಕೊಟ್ಟಿದ್ದೇವೆ. ಸತ್ಯಯುತವಾಗಿರ್ಬೇಕಾದ್ರೆ, ನ್ಯಾಯಯುತವಾಗಿರ್ಬೇಕಾದ್ರೆ ಹೆದರ್ಕೊಳ್ಳಿಕ್ಕೆ ಏನಿದೆ? ಹೆದರಿಕೆ ಯಾರಿಗಾಗ್ಬೇಕೋ ಅವ್ರಿಗೆ ಆಗಿದೆ. ಆದ್ರೆ ಹೆದರ್ಕೊಳ್ಳೋದಿಲ್ಲ. ಯಾಕೆ ಕೇಳಿದ್ರೆ ಎಲ್ಲವೂ ಅವರ ಕೈ ಕೆಳಗಿದೆ. ಏನು ಅಲ್ಲಿ ಆಗ್ತಾ ಇದೆ ಅನಾಚಾರಗಳು, ಅದ್ರ ಹಿಂದೆ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಇದ್ದಾರೆ ಅನ್ನೋದು ಜನಸಾಮಾನ್ಯರಿಗೆ ಎಲ್ರಿಗೂ ಗೊತ್ತಿದೆ. ಅವರ ಈ ಎಲ್ಲ ಪ್ರಕರಣಗಳನ್ನ ಹಾದಿ ತಪ್ಪಿಸ್ತಾ ಇದ್ದಾರೆ, ಹಳ್ಳ ಹಿಡಿಸ್ತಿದ್ದಾರೆ ಅನ್ನೋದು ಜಗಜ್ಜಾಹೀರ. ಅದ್ರಲ್ಲೇನು ಹೆದರ್ಕೊಳ್ಳುವಂಥದ್ದೇನಿಲ್ಲ. ನೀವೇನ್ ಮಾಡಕ್ ಸಾಧ್ಯ? ಏನು ನಮ್ಮ ಹೋರಾಟಗಾರರಲ್ಲಿ ಸುಳ್ಳು ಮೊಕದ್ದಮೆ ದಾಖಲು ಮಾಡಿ ಒಂದು ಜೈಲಿಗೆ ಕಳಿಸ್ಬೋದು. ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ನಿಮ್ಮ ಹತ್ರ? ನಿಮ್ಮ ಯಾವುದೇ ಗೊಡ್ಡು ಬೆದರಿಕೆಗೆ, ಈ FIRಗೆ ಯಾವುದು ಹೆದರುವಂತವ್ರು ಯಾರು ಇಲ್ಲ.
ಈಗ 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 ಸತ್ಯದಲ್ಲಿ ಏನು ಮಾಡೋಕ್ಕಾಗಲ್ಲ, ಏನ್ ಮಾಡದಿದ್ರು ಸುಳ್ಳು ಮಾಡಬೇಕು ಅಂತ ತಾವ್ ಹೇಳ್ತಾ ಇರೋದು.
ಲಕ್ಷ ಲಕ್ಷ ಹೋರಾಟಗಾರರು ಇವತ್ತಿದ್ದಾರೆ. ಹೌದು, ಖಂಡಿತವಾಗಿ ಸತ್ಯ. ಯಾಕಂದ್ರೆ ನ್ಯಾಯ ನಮ್ಮ ಪರವಾಗಿದೆ, ನಾವು ನ್ಯಾಯಯುತವಾಗಿ ಹೋರಾಟ ಮಾಡ್ತಿದ್ದೇವೆ. ಇನ್ನು ನೀವು ಸುಳ್ಳು ಕೇಸುಗಳು, ಪ್ರಕರಣಗಳನ್ನು ದಾಖಲು ಮಾಡಿ ಏನಾದ್ರೂ ಮಾಡ್ಬೋದು, ಅದೆಲ್ಲವೂ ಕ್ಷಣಿಕ ಅಷ್ಟೇ. ಎಷ್ಟೇ ಸುಳ್ಳು ಪ್ರಕರಣವನ್ನು ದಾಖಲು ಮಾಡಿ ಅದನ್ನು ತಡ್ಕೊಳ್ಳುವಂತ ಶಕ್ತಿ ಹೋರಾಟಗಾರರಿಗೆ ಇದೆ, ಅದನ್ನು ಫೇಸ್ ಮಾಡುವಂತ ಶಕ್ತಿ ಹೋರಾಟಗಾರರಿಗಿದೆ. ಅದನ್ನ ನೀವು ನಿಮ್ಮಂತ್ರ ಕಲಿಬೇಕಾದ ಅವಶ್ಯಕತೆ ನಮ್ಗಿಲ್ಲ.
ಈಗ IPS ಅಧಿಕಾರಿಗಳು ತಪ್ಪು ಮಾಡಿಬಿಟ್ರು ಅಂತ ಅನ್ಸಕ್ ಶುರು ಆಗಿದೆ ನಿಮ್ಗೆ.
ತಪ್ಪು ಮಾಡೋಕ್ ಶುರು ಆಗಿದ್ದಲ್ಲ, ತಪ್ಪು ಮಾಡಿದ್ದಾರೆ ಅವರು.
ಹಾ,
ಅವ್ರು ನಿಜವಾಗ್ಲೂ ನಮ್ಗೆ ಎಲ್ಲಿ ಮೋಹಂತಿ ಅವರಿಗೆ ಕೇಂದ್ರಕ್ಕೆ ಬರ ಮಾಡ್ಕೊಳ್ಳಿಕ್ಕೆ ಎಲ್ಲಿ ಕೇಂದ್ರದಿಂದ ನೋಟಿಸ್ ಬಂತು ಆವಾಗ್ಲೇ ನಮ್ಗೆ ಅರ್ಥ ಆಗಿದೆ ಏನಾಗ್ಬೇಕೋ ಅದು ಅದೇ ಆಗ್ತಾ ಇದೆ ಇಲ್ಲಿ ಪ್ರಕರಣ. ಇನ್ ಮುಂದಂತೂ ನ್ಯಾಯ ಅಂತೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಅವತ್ತೇ ನಿರೀಕ್ಷೆಯನ್ನು ಬಿಟ್ಟಿದ್ದೀವಿ. ನನ್ನ ಹಲವಾರು ವಿಡಿಯೋ ಚಾನೆಲ್ಗಳಲ್ಲಿ ವಿಡಿಯೋದಲ್ಲಿ ನೋಡಿರ್ಬೋದು ನೀವು. ನನ್ಗಂತೂ SIT ಮೇಲೆ ನಂಬಿಕೆ ಮೊದ್ಲಿಂದ ಇಲ್ಲ, ಹೋಗಿ ಆಗಿದೆ, ಈಗಲೂ ಇಲ್ಲ. ನ್ಯಾಯಯುತವಾಗಿ ಇನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅವರು. ಯಾಕಂದ್ರೆ ಅವರು ಸರ್ಕಾರದ ಕೆಲವೊಂದು ಏನು ರಾಜಕಾರಣಿಗಳ ಕೈಗೊಂಬೆಯಾಗಿ ಕೆಲಸ ಮಾಡ್ತಿದ್ದಾರೆ.
ನಾಳೆಗೆ ನಿಮ್ಗೂ ನೋಟಿಸ್ ಮಾಡ್ತಾರಪ್ಪ, ಸುಮ್ಮನೆ ನೀವು ಮಾತಾಡ್ತಾ ಇರೋ ಚಾನೆಲ್ಗೂ ನೋಟಿಸ್ ಮಾಡ್ತಾರೆ, ಏನ್ ಮಾಡ್ತೀರಾ?
ಅಯ್ಯೋ, ನೋಟಿಸ್ ಆದ್ರೂ ಮಾಡ್ಲಿ, ಅರೆಸ್ಟ್ ಆದ್ರೂ ಮಾಡ್ಲಿ, ಅದಕ್ಕೆ ಹೆದರ್ಕೊಂಡು ಕೂತ್ಕೊಳ್ಳುವಂತವ್ರಲ್ಲ ನಾವ್ಯಾರು.
ಹಾ ಹಾ
ನಮ್ಗೆ ಅದೆಲ್ಲ ನೋಡಿ ನೋಡಿ ಅಭ್ಯಾಸ ಆಗಿದೆ. ಇಂಥ ಹಲವಾರು ಅಧಿಕಾರಿಗಳನ್ನು ನೋಡಿದ್ದೇವೆ. ಮೋಹಂತಿ ಅವರು ಮಾತ್ರ ಅಲ್ಲ, ಮೋಹಂತಿ ಆಗ್ಲಿ, ಅನುಚೇತ ಆಗ್ಲಿ, ದಯಾಮ ಆಗ್ಲಿ, ಅಥವಾ ಅಲ್ಲಿ ಸೈಮನ್ ಆಗ್ಲಿ, ಯಾವುದೇ IAS IPS ಅಂದ ಕೂಡಲೇ ಯಾರಿಗ್ ಕೋಡಿರಲ್ಲ. ಅವರು ಒಬ್ರು ಜನಸಾಮಾನ್ಯರೇ. ನಾವು ಕಾನೂನಿಗೆ ಗೌರವ ಕೊಡ್ತೇವೆ, ಕಾನೂನಿಗೆ ಎದುರ್ತೇವೆ, ಕಾನೂನಿಗೆ ಎದುರ್ತೇವೆ. ಇವರಿಗೆಲ್ಲ ಹೆದರ್ಕೊಂಡು ಬದುಕುವಂತ ಕಾಲಘಟ್ಟದಲ್ಲಿ ನಾವಿಲ್ಲ. ನಾವಿರೋದು ಭಾರತ ದೇಶದ ಕರ್ನಾಟಕ ರಾಜ್ಯದ ಸಂವಿಧಾನದ ಅಡಿಯಲ್ಲಿ ಇದ್ದೇವೆ.
ಹಾ
ಇವರ ಕೈ ಕೆಳಗೆ ಕಾಲ್ ಕೆಳಗೆ ನಾವು ಬದುಕ್ತಾ ಇಲ್ಲ.
ಆಗ್ಲಿ,
ಅದಕ್ಕಾಗಿ ಯಾವ ಅಧಿಕಾರಿಗೂ ಹೆದರ್ಕೊಳ್ಳುವಂತ ಪ್ರಮೇಯವೇ ನಮ್ಮ ಹೋರಾಟಗಾರರಲ್ಲಿಲ್ಲ. ಎಲ್ಲದಕ್ಕೂ ರೆಡಿಯಾಗಿ ಹೋರಾಟಕ್ಕೆ ಬಂದಿದ್ದೇವೆ, ಮುಂದೆ ಹೋರಾಟ ಮಾಡ್ತೇವೆ. ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನೋಡ್ಕೊಳ್ತೇವೆ ನಾವು. ಕಾನೂನಿನ ಅಡಿಯಲ್ಲೇ ಉತ್ತರ ಕೊಡ್ತೇವೆ ಅದಕ್ಕೆಲ್ಲದಕ್ಕೂ.
ಅಂದ್ರೆ 100ಕ್ಕೆ 100 ತಪ್ಪಿದ್ದು ಹೌದು ಹಾದಿ ಅವರು,
ತಪ್ಪಿದ್ದಾರೆ. SIT ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ಲಿಲ್ಲ. ಹಾದಿ ತಪ್ಪಿದ ಮಗ SIT ಅಷ್ಟೇ.
ದಾರಿ ತಪ್ಪಿದ ಮಗ.
SIT ಅನ್ನೋದು ಹಾದಿ ತಪ್ಪಿದೆ, ಕಂಪ್ಲೀಟ್ ಹಾದಿ ತಪ್ಪಿದೆ. ಅವರಂತೂ ನ್ಯಾಯಯುತವಾಗಿ ತನಿಖೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ಈವರೆಗೂ ಮಾಡ್ಲಿಲ್ಲ. ಒಬ್ಬ ಚಿನ್ನಯ್ಯನನ್ನೇ ಅವನ ಹೇಳಿಕೆಯನ್ನು ಸರಿಯಾದ ರೀತಿಯಲ್ಲಿ ದಾಖಲು ಮಾಡಿ ಕೇಸ್ ಮಾಡಿ ಅವನು ಏನ್ ಹೇಳಿದಾನೆ ಅದನ್ನ ನ್ಯಾಯಯುತವಾಗಿ ಸಾರ್ವಜನಿಕರಿಗೆ ತೋರ್ಸ್ಲಿಕ್ಕೆ ಯೋಗ್ಯತೆ ಇಲ್ದಂತ ಒಂದು SIT ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಇನ್ನೇನ್ ಮಾಡ್ತದೆ?
ನಿಮ್ಗೆ ಯಾಕೆ ತೋರಿಸ್ಬೇಕು?
ಅಷ್ಟೊಂದು ವಿಡಿಯೋಗಳು ಹರಿಬಿಟ್ಟಿದೆ.
ನಿಮ್ಗೆ ಯಾಕೆ ತೋರಿಸ್ಬೇಕು?
ಚಿನ್ನಯ್ಯನೇ ಸ್ವತಃ ಮಾಧ್ಯಮದ ಮುಂದೆ ಹೇಳಿದ್ದಾನೆ, ನಾನು ಹೀಗೀಗ್ ಮಾಡಿದ್ದೀನಿ, ಇಲ್ಲಿ ಹೋಗಿದ್ದೀನಿ, ಇಲ್ಲಿ ಇಲ್ಲಿ ಮಾಡಿದ್ದೀನಿ ಅಂತ. ಅದನ್ನು ತನಿಖೆ ಮಾಡೋದು ಬಿಟ್ಕೊಂಡು ಹೋರಾಟಗಾರರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಅವ್ರ ಮೇಲೆ FIR ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇಂಥವ್ರ ಹತ್ರ ನ್ಯಾಯ ಕೇಳಲಿ, ನ್ಯಾಯ ಸಿಗುತ್ತಾ? ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ಅದು ಒಂದಂತೂ ಸತ್ಯ ನೆನ್ಪಿಟ್ಕೊಳ್ಳಿ SIT ಅಧಿಕಾರಿಗಳೇ, ನೀವು ಜನರಿಂದ ತಪ್ಸ್ಕೊಳ್ಬಹುದು, ಕಾನೂನಿನಿಂದ ತಪ್ಸ್ಕೊಳ್ಬಹುದು, ಆದ್ರೆ ಮೇಲಿದ್ದಾನಲ್ಲ ಅಣ್ಣಪ್ಪ ಮಂಜುನಾಥನಿಂದ ತಪ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗಿ ಅದಕ್ಕೊಂದೆಲ್ಲ ಒಂದು ದಿನ ನೀವು ಪ್ರಾಯಶ್ಚಿತ್ತ ಪಡ್ಕೊಳ್ತೀರಿ, ಅದಕ್ಕೆ ಸರಿಯಾದ ಬೆಲೆ ತೆರ್ಕೊಂಡೇ ತೆರ್ಕೊಳ್ತೀರಿ. ಇದು ಮಾತ್ರ ಸತ್ಯ. ಸೌಜನ್ಯ ಶಕ್ತಿ ಅಂತೂ ನಿಮ್ಮನ್ನು ಖಂಡಿತ ಬಿಡುವುದಿಲ್ಲ. ಇದು 100ಕ್ಕೂ 100 ಸತ್ಯ. ನಿಮ್ಗೆ ನ್ಯಾಯಯುತವಾಗಿ ತನಿಖೆ ಮಾಡಿ ಇನ್ನಾದ್ರೂ ಆ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ಅಲ್ಲಿ ಸತ್ತಂತ ಅದೆಷ್ಟೋ ಆತ್ಮಗಳಿಗೆ ನ್ಯಾಯ ಕೊಡ್ಸಿ. ಇಲ್ಲ ಅಂದ್ರೆ ಒಂದಲ್ಲ ಒಂದು ದಿನ ಅದೇ ಆತ್ಮಗಳು ಬಂದು ನಿಮ್ಗೆ ತೊಂದರೆ ಕೊಟ್ಟೆ ಕೊಡ್ತವೆ. ಇದಂತೂ ಖಂಡಿತ ಸತ್ಯ.
ಆಗ್ಲಿ, ಸಾಕಷ್ಟು ಸಾಕಷ್ಟು ವಿಚಾರಗಳನ್ನ ಹೇಳಿದ್ರಿ.
ಗೊತ್ತಾಗುತ್ತೆ ನಿಮ್ಗೆ ಮುಂದೊಂದಿನ.
ಸಾಕಷ್ಟು, ಯಾಕಂದ್ರೆ ನೇರ ನೇರ SIT ಅಧಿಕಾರಿಗಳನ್ನೇ ನೇರ ನೇರ ಟಾರ್ಗೆಟ್ ಮಾಡಿ ನೇರ ನೇರ ಅವರೇ ಹಾದಿ ತಪ್ಪಿಸಿದ್ದಾರೆ ಅನ್ನೋ ಅರ್ಥದಲ್ಲಿ ಹೇಳಿದಿರಿ. ಯಾಕಂದ್ರೆ ಈ ಸಂಬಂಧಪಟ್ಟು ಎಸ್ ಬಾಲನ್ನವರು ಸಹ ಹೇಳಿದ್ದಾರೆ, ಅವರು ಹಾಕಿದ ಸೆಕ್ಷನ್ಗಳು ನೋಡಿದ್ರೆ ಕಂಪ್ಲೀಟ್ ಆಗಿ ಹಾದಿ ತಪ್ಪಿದೆ, ಕಾನೂನಾತ್ಮಕವಾಗಿ ಹೋಗ್ತಾ ಇಲ್ಲ ಅನ್ನೋದನ್ನ ಬಾಲನ್ನವರು ಸಹ ಹಿರಿಯ ವಕೀಲರು ಅವರು ಸಹ ಹೇಳಿದ್ರು. ತಮ್ಮ ಅಭಿಪ್ರಾಯವು ಅದೇ ಆಗಿದೆ. ಈಗ ಇನ್ನು ಮುಂದೆ ಎಲ್ಲ ಅಧಿಕಾರಿಗಳನ್ನ ಪ್ರಶ್ನೆ ಮಾಡುವ ಸಮಯ ಬರ್ತದೆ ಅಂತ ಅಂದ್ಕೊಳ್ತಾ, ಯಾರು ಪ್ರಶ್ನಾತೀತರಲ್ಲ ಇಲ್ಲಿ. ತಪ್ಪು ಮಾಡಿದವ್ರನ್ನ ಪ್ರಶ್ನೆ ಮಾಡುವುದು ಸಹಜ ಪ್ರಕ್ರಿಯೆ ನಮ್ಮ ದೇಶದಲ್ಲಿ. ಪ್ರಶ್ನೆ ಮಾಡುವುದು ತಪ್ಪಲ್ಲ, ಕಾನೂನಾತ್ಮಕವಾಗಿ ನಡೆದುಕೊಳ್ಬೇಕಾದವರು ನಡೆದುಕೊಳ್ತಾ ಇದ್ದಾಗ ಪ್ರಶ್ನೆ ಮಾಡೇ ಮಾಡ್ತಾರೆ, ಅದು ಯಾರೇ ಆಗಲಿ. ಅದು ಇಲ್ಲಿ ದೊಡ್ಡವರು ಸಣ್ಣವರು ಅಂತ ಇಲ್ಲ, ಎಲ್ಲರೂ ಸಹ ಸಾಮಾನ್ಯ ಜನಸಾಮಾನ್ಯರ ಒಂದು ಕೆಲಸಗಾರರಷ್ಟೇ ಈ ದೇಶದಲ್ಲಿ, ಇಲ್ಲಿ ಯಾರೂ ಪಾಳೆಗಾರರಿಲ್ಲ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ದಿನೇಶ್ ಗಾಣಿಗರವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು, ಮತ್ತು ಅವರು ಹೇಳಿದ ವಿಚಾರವನ್ನು ಪ್ರತಿ ಮನೆ ಮನೆಗೂ ಮುಟ್ಟಿಸ್ಬೇಕು ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ದಿನೇಶ್ ಗಾಣಿಗ ಅವರಿಗೆ, ಡಾಕ್ಟರ್ ದಿನೇಶ್ ಗಾಣಿಗ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ನಮಸ್ತೆ.